ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಅವರದ್ದೇ ಕ್ಯಾಬಿನೆಟ್ನ ಗೃಹ ಸಚಿವರಾದ dr g parameshwar ಇಬ್ಬರು ಯಾವ ರೀತಿ ಅಧಿಕಾರಿಗಳನ್ನು ನಡೆಸಿಕೊಳ್ತಾರೆ ಅನ್ನೋದನ್ನು ತೋರಿಸ್ತೀನಿ. ಈ ವಿಡಿಯೋ ನೋಡಿ.
ನೀವು ಡಿಸಿನ? ನೀನ್ DC, ನೀನ್ ಯಾಕೆ ಇಲ್ಲಿ ಕೂತಿದ್ಯಾ? ಅಲ್ಲಿ ಕೂತ್ಕೊಂಡು ಸ್ವಾಮೀಜಿಗಳ ಪಕ್ಕದಲ್ಲೇ ಕೂತ್ಕೊಂಡು ನಿಂತ್ಕೊಂಡು.
ನೋಡಿದ್ರಲ್ಲ, ಮೊನ್ನೆ ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವಿಜಯನಗರ ಜಿಲ್ಲಾಧಿಕಾರಿಯನ್ನ ವೇದಿಕೆಯಿಂದ ಎಬ್ಬಿಸಿದ ಪ್ರಸಂಗ ಇದು. ಈಗ ಈ ವಿಡಿಯೋವನ್ನು ನೋಡಿ. ಇದು ಗೃಹ ಸಚಿವ dr g Parameshwar Tumakuru ಜಿಲ್ಲಾಧಿಕಾರಿಗೆ ಸೀರೆ ಕೊಡಿಸಿದ ಪ್ರಸಂಗ. ಎರಡು ಬೇರೆ ಬೇರೆ ವಿಷಯವೇ, ಆದರೆ ಅಧಿಕಾರಿಗಳನ್ನು ನಡೆಸಿಕೊಳ್ಳುವ ಬಗೆ ನೋಡಿ ಹೇಗಿದೆ ಅಂತ. ವಿಜಯನಗರ congress ಜಿಲ್ಲಾಧ್ಯಕ್ಷ ಸಿರಾಜ್ ಶೇಖ್ ಅವರ ಪುತ್ರನ ಆರತಕ್ಷತೆ ಹಿನ್ನೆಲೆಯಲ್ಲಿ ಹಗರಬೊಮ್ಮನಹಳ್ಳಿಯಲ್ಲಿ ಹಮ್ಮಿಕೊಂಡಿದ್ದಂತಹ ಸರ್ವಧರ್ಮಗಳ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಸಿಎಂ Siddaramiha ಜಿಲ್ಲಾಧಿಕಾರಿ MS Diwakar ಅವರಿಗೆ ಗದರಿರೋ ವಿಡಿಯೋ ಇದು. ಸೋಷಿಯಲ್ ಮೀಡಿಯಾದಲ್ಲಿ ಇದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸಿಎಂ ವೇದಿಕೆಯಲ್ಲಿ ಮಾತನಾಡ್ತಿದ್ದಂತಹ ವೇಳೆ ತಮ್ಮ ಹಿಂದೆ ಕುಳಿತಿದ್ದ ಜಿಲ್ಲಾಧಿಕಾರಿಗಳನ್ನು ಗಮನಿಸಿ ಯಾರು ಅಂತ ಕೇಳಿದರು. ಜಿಲ್ಲಾಧಿಕಾರಿ ಅಂತ MS Diwakar ಉತ್ತರಿಸಿದರು. ಆ ವೇಳೆ ಸಿದ್ದರಾಮಯ್ಯ ತಮ್ಮ ಸ್ಟೈಲ್ನಲ್ಲಿ, ನೀನು DC, ನೀನ್ಯಾಕೆ ಇಲ್ಲಿ ಕೂತಿದ್ಯಾ, ಸ್ವಾಮೀಜಿಗಳ ಪಕ್ಕದಲ್ಲಿ ಕೂತಿದ್ಯಾ ನೀನು ಅಂತ ಹೇಳಿ ಗದರಿದರು. ಆ ಕಡೆ ಹೋಗು ಅಂತ ಪಕ್ಕಕ್ಕೆ ಕಳಿಸಿದರು. ಆಗ ಪಾಪ ಸಿರಾಜ್ ಶೇಖ್ ಅವರು ಮಧ್ಯಪ್ರವೇಶ ಮಾಡಿದರು. ಆಗ DC ನಗುಮೊಗದಲ್ಲೇ ಪಾಪ ಹಿಂದೆ ಹೋದರು. ಇಲ್ಲಿ ಎರಡು ವಿಚಾರವನ್ನು ಗಮನಿಸಬೇಕು. ಸಿಎಂ ಭಾಗಿಯಾಗಿದ್ದ ಖಾಸಗಿ ಕಾರ್ಯಕ್ರಮದಲ್ಲಿ DC ಅಲ್ಲಿದ್ದುದು. ಯಾರೇ ಅಧಿಕಾರಿಯಾದರೂ ಕೂಡ ಸಹಜವಾಗಿ ಇರ್ತಾರೆ. ಅವರು ಹೋದರೂ ಕಷ್ಟ, ಹೋಗದೇ ಇದ್ದರೂ ಕೂಡ ಕಷ್ಟ ಪಾಪ. ಹಾಗೆ ದಿವಾಕರ್ ಕೂಡ ಅಲ್ಲಿದ್ದರು. ಇಲ್ಲಿ ಸಿಎಂ ಆ ರೀತಿ ಬಹಿರಂಗವಾಗಿ ದಿವಾಕರ್ ಅವರನ್ನ ಗದರಿದ್ದು ಪ್ರಶ್ನೆ. ಕೆಲಸ ಮಾಡದೇ ಇದ್ದರೆ, ಏನಾದರೂ ದೊಡ್ಡ ತಪ್ಪು ಮಾಡಿದರೆ ಬೈಯೋದ್ರಲ್ಲಿ ಅರ್ಥ ಇದೆ. ಆದರೆ ಇಂಥ ವಿಚಾರದಲ್ಲಿ ಅವರೂ ಒಬ್ಬರು ಆಹ್ವಾನಿತರಾಗಿದ್ದಂತಹ ಸಂದರ್ಭದಲ್ಲಿ ಹಾಗೆ ದರ್ಪ ತೋರಿದ್ದು ಸಾಕಷ್ಟು ಟೀಕೆಗೆ ಗುರಿಯಾಗಿದೆ. ಆಡಳಿತದಲ್ಲಿ ಹಿಡಿತ ಇರಬೇಕು ಅಂದರೆ ಜನಪ್ರತಿನಿಧಿಗಳಿಗೆ ಅಧಿಕಾರಿಗಳ ಮೇಲೆ ಕಂಟ್ರೋಲ್ ಇರಲೇಬೇಕು. ಆ ವಿಚಾರದಲ್ಲಿ ಸಿಎಂ ಮಾಡಿದ್ದು ಸರಿ ಅಂತ ಅನಿಸ್ಬಹುದು, ಆದರೆ ಸಿಎಂ ಸಂದರ್ಭವನ್ನು ಗಮನಿಸಬೇಕಿತ್ತು. ಇನ್ನು ಸಾರ್ವಜನಿಕವಾಗಿ ಅಧಿಕಾರಿಗೆ ಅವಮಾನ ಮಾಡಿದರೆ ನಾಳೆ ದಿನ ಅವರು ಕೆಳ ಹಂತದ ಅಧಿಕಾರಿ ಸಿಬ್ಬಂದಿ ಎದುರು ಕೂತು ಅವರಿಂದ ಕೆಲಸ ಮಾಡಿಸೋದಾದರೂ ಹೇಗೆ ಅನ್ನೋದು ಪ್ರಶ್ನೆ. DC ಹಾಗೂ SP ಹಾಗೂ CO ಹಾಗೂ ತಹಶೀಲ್ದಾರ್ ಹಾಗೂ ಹೀಗೆ ಒಳ್ಳೊಳ್ಳೆ ಹುದ್ದೆ ಅದೆಷ್ಟೋ ಜನರ ಕನಸಾಗಿರುತ್ತೆ, ಪೋಷಕರ ಆಸೆ ಕೂಡ ಆಗಿರುತ್ತೆ. ಇಂಥ ಉನ್ನತ ಸ್ಥಾನದಲ್ಲಿದ್ದರೂ ಜನಪ್ರತಿನಿಧಿಗಳ ತಾಳಕ್ಕೆ ತಕ್ಕಂತೆ ಕುಣಿಬೇಕಾದ ಸಂಕಟ ಪಾಪ ಅಧಿಕಾರಿಗಳದ್ದು. ರಾಜಕಾರಣಿಗಳ ಅಧಿಕಾರ 5 ವರ್ಷ ಹೋಗುತ್ತೆ ಬರುತ್ತೆ, ಅಧಿಕಾರಿಗಳು ಶಾಶ್ವತ ಅಂತ ಹೇಳೋದು ಮಾತಿಗೆ ಚಂದ ಅಷ್ಟೆ. ಅದೇ ರಾಜಕಾರಣಿಗಳು ಗೆಲ್ತಾರೆ, ಸೋಲ್ತಾರೆ, ಹೋಗ್ತಾರೆ, ಬರ್ತಾರೆ, ತೀರಾ ವ್ಯತ್ಯಾಸ ಏನಿದೆ ಹೇಳಿ? ಸಿಎಂ ಅಧಿಕಾರಿಗಳ ಮೇಲೆ ಹಿಡಿತ ಕೆಲಸದ ವಿಚಾರದಲ್ಲಿ ಸಾಧಿಸಿದರೆ ಓಕೆ, ಕೆಲಸ ಮಾಡಿಸಲಿ, ಜೊತೆಗೆ ಹೇಳೋದನ್ನು ಅವರದ್ದೇ ಆದ ರೀತಿ ನೀತಿಯಲ್ಲಿ ಹೇಳಬೇಕು ಅಲ್ವಾ? ಅದಿರಲಿ, ಇನ್ನೊಂದು ವಿಡಿಯೋ ನೋಡಿದ್ರಲ್ಲ, ಗೃಹ ಸಚಿವ ಡಾಕ್ಟರ್ ಜಿ Parameshwar ಅವರು ಜಿಲ್ಲಾಧಿಕಾರಿಗೆ ಸೀರೆ ಕೊಡಿಸಿದ ವಿಡಿಯೋ. ತುಮಕೂರಲ್ಲಿ ನಡೆದ ಸಿರಿಧಾನ್ಯ ಹಬ್ಬದಲ್ಲಿ ಮಳಿಗೆಗಳನ್ನು ವೀಕ್ಷಿಸಿದ Parameshwar ಅವರು ಅಲ್ಲೇ ಇದ್ದ ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್ ಅವರಿಗೆ ಇಳಕಲ್ ಸೀರೆ ಕೊಡಿಸಿದರು. ಮಹಾನಗರ ಪಾಲಿಕೆ ಕಮಿಷನರ್ BV Ashwij ಅವರಿಗೆ ಅವರ ಪತಿ ತುಮಕೂರು SP Ashok KV ಅವರ ಮೂಲಕ ಇಳಕಲ್ ಸೀರೆ ಕಳಿಸ್ಕೊಟ್ರು. ತಮ್ಮ ಪತ್ನಿ ಕನ್ನಿಕಾ ಪರಮೇಶ್ವರಿ ಅವರಿಗೂ Parameshwar ಸೀರೆ ಖರೀದಿ ಮಾಡಿದರು. Parameshwar ಈ ಹಿಂದೆ ತುಮಕೂರು ದಸರಾ ಟೈಮಲ್ಲೂ ಅಧಿಕಾರಿಗಳಿಗೆ ಸೀರೆ ಕೊಡಿಸಿದರು. ಈ ವಿಚಾರದಲ್ಲೂ ಎರಡು ರೀತಿ ವಿಭಿನ್ನ ಅಭಿಪ್ರಾಯಗಳಿವೆ. ಸಹಜವಾಗಿ ಅಧಿಕಾರಿಗಳಿಗೆ ಬಹಳ ಪ್ರೀತಿ, ಮನೆಯ ಮಕ್ಕಳಂತೆ ತವರಿನ ಉಡುಗೊರೆ ರೂಪದಲ್ಲಿ Parameshwar ಬಟ್ಟೆ ಕೊಡಿಸಿದ್ದಾರೆ. Parameshwar ಆಡಳಿತ ಸ್ಟೈಲೇ ಹಾಗೆ, ಪ್ರೀತಿಯಿಂದ ಕೆಲಸ ಮಾಡಿಸುವುದರಲ್ಲಿ ನಿಸ್ಸೀಮರು. ಅಧಿಕಾರಿಗಳಿಗೆ ಸಾರ್ವಜನಿಕವಾಗಿ ಬೈಯಲ್ಲ ಅನ್ನೋ ಮಾತು. ಆದರೆ ಗೃಹ ಸಚಿವರಾಗಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಅಧಿಕಾರಿಗಳಿಗೆ ಸಲಿಗೆ ಕೊಡಬಾರ್ದು ಅನ್ನೋದು ಇನ್ನೊಂದು ಆಯಾಮ. Parameshwar ಅವರು ಸಿಎಂ ರೀತಿ ಖಡಕ್ಕಾಗಿ ಇರೋದನ್ನು, ಅಧಿಕಾರಿಗಳನ್ನು ನಿಯಂತ್ರಿಸೋದನ್ನು ಕಲಿಬೇಕು. ಹಾಗೂ ಸಿಎಂ ಕೂಡ Parameshwar ಅವರಂತೆ, ಅಂದರೆ ಸೀರೆ ಕೊಡಿಸೋದು ಅಂತ ಅರ್ಥ ಅಲ್ಲ, ಪ್ರೀತಿ ಗೌರವದಿಂದ ಕೆಲಸ ಮಾಡಿಸೋದನ್ನು ಕಲಿಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ. ಆದರೆ ಸಂದರ್ಭ ಸನ್ನಿವೇಶ ಮುಖ್ಯ. ನಡೆ ನುಡಿ ಸಂದರ್ಭೋಚಿತವಾಗಿರಬೇಕು. ಯಾರನ್ನು ತಲೆ ಮೇಲಿಟ್ಟು ಮೆರೆಸಬಾರ್ದು, ಪಾದದ ಧೂಳಿನಂತೆ ಕಾಣಲೂಬಾರ್ದು. ನೀವೇನಂತೀರಾ? ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ.